ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಉಪ ವಿಭಾಗಾಧಿಕಾರಿಗಳು ಮಾತನಾಡಿ, ಎರಡು ಮೂರು ದಿನಗಳಿಂದ ಮಳೆ ಜಾಸ್ತಿಯಾಗಿರುವುದರಿಂದ ನೀರಿನ ಹರಿವು ಜಾಸ್ತಿಯಾಗಿದೆ. ಆದರೆ ಇವತ್ತು ಅಂದರೆ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅರವತ್ತೊಂಬತ್ತು ಸಾವಿರದ ಐನೂರ ಹತ್ತೊಂಬತ್ತು ಕ್ಯೂಸೆಕ್ ನೀರು ಕಳ್ಳೊಳ್ಳಿ, ರಾಜ್ಪುರ ಮತ್ತು ದೂದ್ಗಂಗಾ ಹನ್ನೆರಡು ಸಾವಿರದ ಒಂದೂರ ತೊಂಬತ್ತ್ ಮೂರು ಕ್ಯೂಸೆಕ್ ನೀರು ಹರಿಬಿಟ್ಟಿದ್ದಾರೆ. ಇದು ಹಿಪ್ಪರಗಿ ಡ್ಯಾಮಿಗೆ ಬಂದು ಹದಿನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ಮೂರು ಕ್ಯೂಸೆಕ್ ನೀರು ಬಿಡಲಾಗಿದೆ ಎಂದು ಹೇಳಿದರು. ಎರಡು ದಿನಗಳ ಹಿಂದೆ ಆರು ಸಾವಿರದ ಐನೂರ ಎಪ್ಪತ್ತು ಕ್ಯೂಸೆಕ್ ನೀರು ಹರಿಬಿಟ್ಟಿದ್ರು. ಇಲ್ಲಿಯವರೆಗೂ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಂತ ಹೇಳಿದ್ರು. ಈಗಾಗಲೂ ಕೂಡ ಹದಿನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ಮೂರು ಕ್ಯೂಸೆಕ್ ನೀರು ಆಲ್ಮಟ್ಟಿ ಜಲಾಶಯಕ್ಕೆ ಹರಿಬಿಟ್ಟಿದ್ದಾರೆ ಎಂದು ಹೇಳಿದರು. ಮತ್ತು ಜಮಖಂಡಿ ಮತ್ತು ರಬಕವಿ ಬನಹಟ್ಟಿಯ ಕೃಷ್ಣಾ ನದಿ ತೀರದಲ್ಲಿರುವ ಯಾವುದೇ ಗ್ರಾಮಗಳಿಗೆ ತೊಂದರೆಯಾಗುವುದಿಲ್ಲ ಅಂತ ಹೇಳಿದರು. ಒಂದು ಲಕ್ಷದಿಂದ ಎರಡು ಲಕ್ಷ ಕ್ಯೂಸೆಕ್ ನೀರನ್ನ ನಾರಾಯಣಪುರ ಜಲಾಶಯಕ್ಕೆ ಹರಿಬಿಡುತ್ತಿದ್ದಾರೆ. ಯಾವುದೇ ಗ್ರಾಮಕ್ಕೆ ತೊಂದರೆ ಆಗದಂತೆ ಮೇಲಿಂದ ನೀರು ಬಂದಷ್ಟು ಕೆಳಗಿನ ಜಲಾಶಯಗಳಿಗೆ ನೀರು ಬಿಡಲಾಗುತ್ತದೆ. ಇದರಿಂದ ಯಾವುದೇ ಗ್ರಾಮಕ್ಕೆ ಪ್ರವಾಹ ಭೀತಿ ಕಂಡು ಬರುವುದಿಲ್ಲ ಅಂತ ಹೇಳಿದರು. ಹಾಗೆ ಘಟಪ್ರಭಾ ನದಿಗೆ ಸಂಬಂಧಿಸಿದಂತೆ ಮುಧೋಳ ತಾಲೂಕಿನ ಹದಿನೆಂಟು ಗ್ರಾಮಗಳು ಮತ್ತು ರಬಕವಿ ಬನಹಟ್ಟಿಯ ಮೂರು ಗ್ರಾಮಗಳು ಪ್ರವಾಹಕ್ಕೆ ಒಳಗಾಗುವ ಸಂಭವಗಳು ಇರುತ್ತದೆ. ಆದರೆ ಸುಮಾರು ಹನ್ನೆರಡು ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ಘಟಪ್ರಭಾ ನದಿಗೆ ಅಡ್ಡಲಾಗಿರುತ್ತದೆ. ಅದರಲ್ಲಿ ಆರು ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ನೀರು ತುಂಬಿ ರಸ್ತೆ ಸ್ಥಗಿತಗೊಳ್ಳಬಹುದು. ಆದರೆ ಎರಡು ಮೂರು ಗಂಟೆಗಳ ಕಾಲದಲ್ಲಿ ನೀರು ಇಳಿಮುಖಗೊಂಡು ಮತ್ತೆ ವಾಹನಗಳು ಚಲಾಯಿಸುವಂತೆ ಅವಕಾಶ ಮಾಡಿಕೊಡಲಾಗುತ್ತದೆ ಎಂದರು. ಆದಾಗ್ಯೂ ಕೂಡ ನದಿ ಪಾತ್ರದಲ್ಲಿರುವ ಜನರಿಗೆ ಆದಷ್ಟು ಜಾಗೃತರಾಗಿ ಇರಿ ಅಂತ ಹೇಳಿದರು. ಸಮಯ ಸಮಯಕ್ಕೆ ನೀರಿನ ಹರಿವು ಮಾಹಿತಿಯನ್ನ ಕೊಡಲಾಗುತ್ತದೆ. ಹಾಗೆ ಪ್ರವಾಹದ ಮುನ್ಸೂಚನೆ ಬಂದ ಕೂಡಲೇ ತಾವೆಲ್ಲರೂ ಜಿಲ್ಲಾಡಳಿತದೊಂದಿಗೆ ಸಹಕರಿಸಬೇಕು ಎಂದು ಕೇಳಿಕೊಂಡರು. ವರದಿಗಾರ ಲಕ್ಷ್ಮಣ್ ಅಣ್ಣಪ್ಪ ಕಾಂಬ್ಳೆ, ನ್ಯೂಸ್, ಬಾಗಲಕೋಟೆ.
ಜಮಖಂಡಿ ಉಪವಿಭಾಗದಲ್ಲಿ ಕೃಷ್ಣಾ ಮತ್ತು ಘಟಪ್ರಭಾ ನದಿಗಳ ಆ, ಇವತ್ತಿನ ಸ್ಥಿತಿಯನ್ನು ನಾನು ಹೇಳ್ತಾ ಇದ್ದೀನಿ. ಆ, ಎರಡು ಮೂರು ದಿನಗಳಲ್ಲಿ ನಮ್ಮ ಕೊಯ್ನಾ, ಮಹಾಬಲೇಶ್ವರ ಈ ಪ್ರದೇಶಗಳಲ್ಲಿ ಮಳೆ ಜಾಸ್ತಿ ಆಗಿರೋದ್ರಿಂದ, ಮಳೆಯ ಪ್ರಮಾಣ ಹೆಚ್ಚಾಗಿರೋದ್ರಿಂದ ನೀರಿನ ಹರಿವು ಆ, ಜಾಸ್ತಿ ಆಗಿದೆ. ಇವತ್ತು ಕೊಯ್ನಾ ಡ್ಯಾಮ್ನಿಂದ ನಮಗೆ ಅರವತ್ತೊಂಬತ್ತು ಸಾವಿರದ ಐನೂರ ಹತ್ತೊಂಬತ್ತು ಕ್ಯೂಸೆಕ್ ನೀರು, ಆ, ಕಲ್ಲೋಳ, ರಾಜಾಪುರ್ ಮತ್ತು ದೂದ್ಗಂಗಾದಿಂದ ಒಟ್ಟು ಒಂದು ಲಕ್ಷ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ಮೂರು ಕ್ಯೂಸೆಕ್ ನೀರನ್ನು ಹರಿಬಿಟ್ಟಿದ್ದಾರೆ. ಸೊ ಇದು ಆ, ಹಿಪ್ಪರಗಿ ಜಲಾಶಯಕ್ಕೆ ಬಂದು ನಾವು ಹಿಪ್ಪರಗಿ ಜಲಾಶಯದಿಂದ ಒಂದು ಲಕ್ಷ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಕ್ಯೂಸೆಕ್ ನೀರನ್ನು ಬಿಡ್ತಾ ಇದ್ದೀವಿ. ಇದು ಇವತ್ತಿನ ನೀರಿನ ಮಟ್ಟ. ಆ, ಎರಡು ದಿನಗಳ ಹಿಂದೆ, ಅಂದರೆ ಎರಡು ಮೂರು ದಿನಗಳ ಆ, ಸತತವಾಗಿ ಸುಮಾರು ಎಪ್ಪತ್ತು ಅರವತ್ತೈದು ಸಾವಿರದಿಂದ ಎಪ್ಪತ್ತು ಸಾವಿರ ಕ್ಯೂಸೆಕ್ ನೀರನ್ನು ಹೊರ ಹರಿಬಿಡ್ತಾ ಇದ್ವಿ. ಸೊ ಅಲ್ಲಿವರೆಗೂ ನಮ್ಗೆ ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ಈಗಲೂ ಸಹ ಒಂದು ಲಕ್ಷ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನಾವು ಆಲ್ಮಟ್ಟಿ ಆ, ಡ್ಯಾಮ್ಗೆ ಹಿಪ್ಪರಗಿಯಿಂದ ನೀರು ಬಿಡ್ತಾ ಇದ್ದೇವೆ. ಆ್ಯಸ್ ಆಫ್ now ಸಹ ಜಮಖಂಡಿ ಮತ್ತು ರಬಕವಿ ಬನ್ನಟ್ಟಿ ವ್ಯಾಪ್ತಿಗೆ ಬರುವಂಥ ಕೃಷ್ಣಾ ನದಿ ಪಾತ್ರದಲ್ಲಿರುವಂಥ ಗ್ರಾಮಗಳಿಗೆ ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ.
ಆಲ್ಮಟ್ಟಿ ಜಲಾಶಯದಿಂದ ಇವತ್ತು ಒಂದೂವರೆ ಲಕ್ಷದಿಂದ ಎರಡು ಸಾ ಲಕ್ಷದವರೆಗೆ ಕ್ಯೂಸೆಕ್ ನೀರನ್ನು ನಾರಾಯಣಪುರ ಜಲಾಶಯಕ್ಕೆ ನಾವು ಹರಿಬಿಡ್ತಾ ಇದ್ದೀವಿ. ಸೊ that ಹಿಂದೆ ಏನು ನಮಗೆ ನೀರು ಬರ್ತಿದೆ ಅದು ಎಲ್ಲೂ ಸ್ಟೋರೇಜ್ ಆಗಲಾರ್ದೆ ಪ್ರವಾಹ ಆ, ಆಗುವಂತಹ ಸಿಚುವೇಶನ್ ಅಥವಾ ಹಳ್ಳಿಗಳು ಮುಳುಗಲಾರ್ದಂಗೆ ನಾವು ಎಲ್ಲ ಡ್ಯಾಮ್ ಅಥಾರಿಟಿಯಿಂದ ಅದು ಅರೇಂಜ್ಮೆಂಟ್ ಮಾಡ್ಲಿಕ್ಕತ್ತಾರೆ. ಎಲ್ಲವೂ ಸರಾಗವಾಗಿ ಸರಳವಾಗಿ ವಿತ್ ಎಲ್ಲ ಸ ಅಧಿಕಾರಿಗಳ ಸಮನ್ವಯದೊಂದಿಗೆ ನಾವು ಮಾಡ್ತಾ ಇದ್ದೀವಿ. ಅದು ಸಮಸ್ಯೆ ಆಗಲ್ಲ. ಇನ್ನು ಘಟಪ್ರಭಾ ನದಿಗೆ ಸಂಬಂಧಿಸಿದಂತೆ ನಮ್ಮ ಮುಧೋಳ ತಾಲೂಕಿನ ಹದಿನೆಂಟು ಗ್ರಾಮಗಳು ಮತ್ತು ರಬಕವಿ ಬನಹಟ್ಟಿಯ ಮೂರು ಗ್ರಾಮಗಳು ಪ್ರವಾಹಕ್ಕೆ ಒಳಗಾಗುವಂಥ ಸಂಭವಗಳು ಇರ್ತವೆ. ಆದರೆ ಈಗ ಪ್ರಸ್ತುತ ಸನ್ನಿವೇಶದಲ್ಲಿ ಆ, ಸುಮಾರು ಹನ್ನೆರಡು ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ಘಟಪ್ರಭಾ ನದಿಯ ಆ, ಅಡ್ಡಲಾಗಿ ಹರ ಅಂದರೆ ನಮ್ಮ ವ್ಯಾ- ಇವುಗಳು ಯಾವುದೂ ಸಹ ಅದರಲ್ಲಿ ಆರು ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಿಗೆ ಮಾತ್ರ ರಸ್ತೆ ಸಂಪರ್ಕ ಇರೋದ್ರಿಂದ ಆ, ಆ ಬ್ಯಾರೇಜ್ಗಳು ಇವತ್ತು ಮಧ್ಯಾಹ್ನ ಒಂದು ನಾಲ್ಕೈದು ಗಂಟೆ ಸುಮಾರಿಗೆ ಆ, ಮುಳುಗುವ ಸಂಭವ ಇರ್ತವೆ. ಅವು ಯಾವ್ಯಾವು ಅಂತಂದರೆ ಮಿರ್ಜಿ ಮ್, ಆ, ಮಿರ್ಜಿ ಬ್ಯಾರೇಜ್ ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಅದರ ಸ್ಥಳ ಪರಿಶೀಲನೆಯನ್ನು ಮಾಡಿದ್ದಾರೆ. ಆ, ಇವಾಗ ಪ್ರಸ್ತುತವಾಗಿ ಡವಳೇಶ್ವರ್, ಮಿರ್ಜಿ ಈ ಬ್ಯಾರೇಜ್ಗಳು ಮುಳುಗ್ತವೆ. ಆದರೆ ಅವು ಒಂದೆರಡು ತಾಸಿನ ನಂತರ ಮತ್ತೆ ನೀರು ನೀರು ಕಡಿಮೆ ಆದ ಕೂಡಲೇ ಮತ್ತೆ ಟ್ರಾಫಿಕ್ಕಿಗೆ, ವೆಹಿಕಲ್ ಮೂವ್ಮೆಂಟ್ಗೆ ನಾವು ಅವಕಾಶವನ್ನು ಕೊಡ್ತೀವಿ. ಸೊ ಹಿಪ್ಪರ್ಗಿ ಸಾರಿ ಹಿಡ್ಕಲ್ ಡ್ಯಾಮ್ನಿಂದ ಇವತ್ತು ಎರಡು ಸಾವಿರದ ಎರಡುನೂರ ಎಪ್ಪತ್ತೈದು ಕ್ಯೂಸೆಕ್ ನೀರನ್ನು ಬಿಟ್ಟಿದ್ದೀವಿ. ಸೊ ಇದು ಸಹ ಅಪಾಯದ ಮಟ್ಟ ಆಮ್, ನಮಗೆ ಅಷ್ಟು ಅಪಾಯದ ಮಟ್ಟ ಆಗಿರೋದಿಲ್ಲ. ಆದಾಗ್ಯೂ ಸಹ ನದಿ ಪಾತ್ರದಲ್ಲಿರುವಂಥ ಜನಸಾಮಾನ್ಯರಿಗೆ ಕೇಳ್ಕೊಳ್ಳೋದೇನಂತಂದರೆ ಆದಷ್ಟು ಜಾಗರೂಕರಾಗಿರಿ. ಆ, ನಾವು ಸಮಯಕ್ಕೆ ಸಮಯ ತಕ್ಕ ಅಂದರೆ ಟೈಮ್ ಟು ಟೈಮ್ ನಾವು ನೀರಿನ ಪ್ರವಾಹ ಹರಿವು ಎಲ್ಲವನ್ನು ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಜಿಲ್ಲಾಡಳಿತದೊಂದಿಗೆ ತಾವೆಲ್ಲ ಸಹಕರಿಸಿ ಆ, ಪ್ರವಾಹ ಮುನ್ಸೂಚನೆ ಬಂದ ತಕ್ಷಣ ಜಿಲ್ಲಾಡಳಿತದೊಂದಿಗೆ ಸಹಕರಿಸಿ ಅವರು ಬೇರೆ ಕಡೆ ಸ್ಥಳಾಂತರ ಆಗಬೇಕು ಅಂತ ಹೇಳಿ ನಾನು ಎಲ್ಲರಿಗೂ ಕೇಳ್ಕೊತೀನಿ. ಧನ್ಯವಾದಗಳು.